ಎಲ್ರಿಗೂ ನಮಸ್ಕಾರ. ಶಕಟ ಯೋಗ ಹಾಗಂತಂದರೆ ಏನು, ಅದು ನಮ್ಮ ಜೀವನದ ಮೇಲೆ ಏನು ಪರಿಣಾಮ ಬೀರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ನೋಡೋಣ. ಸಕಟ ಅನ್ನುವಂಥದ್ದು ಹಿಂದೆ ಪರಾಶರ ಮಹರ್ಷಿಗಳ ಕಾಲದಲ್ಲಿ ಎತ್ತಿನ ಬಂಡಿ ಅದಕ್ಕೆ ಹೇಳಲಾಗ್ತಾ ಇತ್ತು. ಈಗ ಚಕಡಿ ಗಾಡಿ ಅಥವಾ ಎತ್ತಿನ ಬಂಡಿ ಅದು ಒಂದು ದೂರ ಕ್ರಮಿಸೋಕೆ ಎಷ್ಟೊಂದು ಸಮಯ ತೆಗೆದುಕೊಳ್ಳುತ್ತೆ. ಅದರ ಜೊತೆಯಲ್ಲಿ ಅದರಲ್ಲಿ ಕುತ್ಕೊಂಡು ಹೋಗುವಾಗ ಹೇಗೆ ಅನುಭವ ಆಗ್ತಿರತ್ತೆ, ಒಂದು ಕಡೆಗೆ ವಾಲ್ತಿರ್ತೀವಿ, ಮತ್ತೊಂದು ಬಾರಿ ಇನ್ನೊಂದು ಕಡೆಗೆ ವಾಲ್ತಿರ್ತೀವಿ. ಏರು ತಗ್ಗುಗಳನ್ನು ಅದು ಹತ್ತಿ ಇಳಿಯುವಾಗ ಎಷ್ಟೊಂದು ಕಷ್ಟ ಆಗ್ತಾ ಇರತ್ತೆ. ಕುತ್ಕೊಂಡಾಗ ಇಲ್ಲಿ ಬಿದ್ದೇ ಬಿಡ್ತೀವೇನೋ ಅನ್ನೋ ಥರ ಅನುಭವ ಆಗ್ತಿರತ್ತೆ. ಹಾಗೆ ನಮ್ಮ ಜೀವನವೂ ಸಹಿತ ಈ ಒಂದು ಎತ್ತಿನ ಬಂಡಿಯ ಥರ ಇರುತ್ತೆ ಈ ಶಕಟ ಯೋಗ ಇದ್ದಾಗ ಅನ್ನೋದು ಅದರ ಅರ್ಥ. ಸಕಟ ಯೋಗ ಅಂತಲೂ ಹೇಳ್ಬೋದು, ಶಕಟ ಯೋಗ ಅಂತಲೂ ಹೇಳ್ಬೋದು, ಎರಡು ಸಹ ಒಂದೇ. ಶಕಟ ಯೋಗವನ್ನು ನಾವು ಹಾಗಾದರೆ ಹೇಗೆ ನೋಡಬೇಕು, ಇದರ ಒಂದು ಕೆಲವೊಂದು ನಾವು ಇದರಲ್ಲಿ ಗಮನಿಸಬೇಕಾದಂಥ ಅಂಶ ಏನು? ಶಕಟ ಯೋಗವನ್ನು ನಾವು ಪರೀಕ್ಷೆ ಮಾಡುವಾಗ ಮೊಟ್ಟ ಮೊದಲನೇದಾಗಿ ಇದು ನಮ್ಮ ಲಗ್ನ ಕುಂಡಲಿಯಲ್ಲಿ ಇದೆಯೇ ಅಂತ ಪರೀಕ್ಷೆ ಮಾಡಬೇಕು. ಲಗ್ನ ಕುಂಡಲಿಯಲ್ಲಿ ಇದು ಇದ್ದರೆ ಇನ್ನೊಂದು ಬಾರಿ ನವಾಂಶ ಕುಂಡಲಿಯನ್ನು ಒಮ್ಮೆ ನೋಡಬೇಕು. ನವಾಂಶ ಕುಂಡಲಿಯಲ್ಲಿಯೂ ಅದೇ ಯೋಗವನ್ನು ಅದು ತೋರಿಸ್ತಾ ಇದ್ದರೆ ವ್ಯಕ್ತಿಗೆ ಅದು ಅತಿ ಹೆಚ್ಚು ಪರಿಣಾಮವನ್ನು ಬೀರ್ತಾ ಇರತ್ತೆ. ಒಂದು ವೇಳೆ ಲಗ್ನ ಕುಂಡಲಿಯಲ್ಲಿದೆ, ನವಾಂಶ ಕುಂಡಲಿಯಲ್ಲಿಲ್ಲ ಅಂತಂದರೆ ಅದರ ಒಂದು ತೀವ್ರತೆ ಸ್ವಲ್ಪ ಕಡಿಮೆ ಇರುತ್ತೆ. ಒಂದು ವೇಳೆ ನವಾಂಶ ಕುಂಡಲಿಯಲ್ಲಿದೆ, ಲಗ್ನ ಕುಂಡಲಿಯಲ್ಲಿ ಇಲ್ಲ ಅಂತಂದರೆ ವಿವಾಹ ಆದ ನಂತರ ಅಥವಾ ಒಂದು ಮೂವತ್ತೈದು ವರ್ಷ ವ್ಯಕ್ತಿ ತಲುಪೋಷ್ಟೊತ್ತಿಗೆ ಅವನಿಗೆ ಈ ಒಂದು ಶಕಟ ಯೋಗ ಅನ್ವಯ ಆಗುತ್ತೆ. ಆದರೆ ಸ್ವಲ್ಪ ಪರಿಣಾಮ ಕಡಿಮೆ ಇರುತ್ತೆ. ಅದಕ್ಕೆ ಲಗ್ನ ಕುಂಡಲಿ ಮತ್ತು ನವಾಂಶ ಕುಂಡಲಿ ಎರಡನ್ನೂ ಸಹಿತ ನಾವು ಪರೀಕ್ಷೆ ಮಾಡೋದು ಒಳ್ಳೆಯದು. ಇನ್ನು ಶಕಟ ಯೋಗವನ್ನು ಒಂದು ಕುಂಡಲಿಯಲ್ಲಿ ನಾವು ಹೇಗೆ ನೋಡೋದು? ಗುರು ಮತ್ತು ಚಂದ್ರ. ಚಂದ್ರ ವ್ಯಕ್ತಿಯ ಒಂದು ಮಾನಸಿಕ ಸ್ಥಿತಿಯನ್ನು ಸೂಚಿಸುತ್ತೆ. ಮನಸ್ಸಿನ ಒಂದು ಸ್ಥಿರತೆ, ಮನಸ್ಸಿನ ಭಾವನೆಗಳು, ಮನಸ್ಸಿನ ಒಂದು ಸೂಕ್ಷ್ಮತೆ ಅಥವಾ ವಿಕೃತಿ ಎಲ್ಲವೂ ಸಹಿತ ಚಂದ್ರನಿಂದ ಗೊತ್ತಾಗತ್ತೆ. ಅದಕ್ಕೆ ಚಂದ್ರ ಮನೋಕಾರಕ. ಹಾಗೆಯೇ ಗುರು. ಗುರು ಅಂತಂದರೆ ಭಾಗ್ಯಕ್ಕೆ ಕಾರಕ. ಯಾವುದೇ ಒಂದು ಜೀವನದಲ್ಲಿ ಒಂದು ಶುಭ ಆಗಿ ವ್ಯಕ್ತಿ ಮುಂದೆ ತನ್ನ ಜೀವನದಲ್ಲಿ ಅಭಿವೃದ್ಧಿಯನ್ನು, ಅಭ್ಯುದಯವನ್ನು ಹೊಂದೋದಕ್ಕೆ ಏನು ಬೇಕು? ಗುರುವಿನ ಒಂದು ಸ್ಥಿತಿ ಒಂದು ಲಗ್ನ ಕುಂಡಲಿಯಲ್ಲಿ ಆಯಿತು ಅಥವಾ ಯಾವುದೇ ಒಂದು ಡಿವಿಷನಲ್ ಚಾರ್ಟಲ್ಲಿ ಉತ್ತಮವಾಗಿರಬೇಕಾದ್ದು ಅವಶ್ಯ. ಹಾಗೆಯೇ ಗುರು ಇಂತಹ ಒಂದು ಶ್ರೇಷ್ಠ ಭಾಗ್ಯಗಳಿಗೆ ಕಾರಣ ಆಗುವಂಥವನು. ಅಂತಹ ಒಂದು ಗುರು ಚಂದ್ರ ಇವೆರಡೂ ಗ್ರಹಗಳು ಪರಸ್ಪರ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ, ಅರ್ಥಾತ್ ಚಂದ್ರ ಗುರುವಿನಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಅಥವಾ ಗುರು ಚಂದ್ರನಿಂದ ಆರು ಎಂಟು ಹನ್ನೆರಡನೇ ಮನೆಯಲ್ಲಿದ್ದರೆ ಈ ಶಕಟ ಯೋಗ ಅನ್ವಯ ಆಗತ್ತೆ. ಇದರಿಂದ ಪರಿಣಾಮ ಏನಾಗುತ್ತೆ ಅಂತಂದರೆ, ವ್ಯಕ್ತಿಯ ಪ್ರತಿಯೊಂದು ಕಾರ್ಯದಲ್ಲಿ ಅವನ ಒಂದು ಒಂದು ಉದ್ಯೋಗ ಪಡಿಬೇಕು, ವಿದ್ಯಾಭ್ಯಾಸ ಮಾಡಬೇಕು, ವಿವಾಹ ಆಗಬೇಕು, ಪ್ರತಿಯೊಂದರಲ್ಲೂ ಜೀವನದಲ್ಲಿ ಅಡಚಣೆ ಆಗುತ್ತೆ. ಬಹಳ ಬೇಗ ಗುರಿಯನ್ನು ತಲುಪೋಕೆ ಆಗಲ್ಲ, ಅತ್ಯಂತ ಏರಿಳಿತಗಳಿರುತ್ತೆ. ಒಂದು ಹಾದಿಯಲ್ಲಿ ಹೋದರೆ ಅಲ್ಲಿ ಕೊನೆ ಆಗದೆ ಆ ಹಾದಿಯನ್ನು ಅರ್ಧದಲ್ಲೇ ಬಿಟ್ಟು ಇನ್ನೊಂದು ಹಾದಿಯನ್ನು ಕ್ರಮಿಸಬೇಕಾದಂತಹ ಅನಿವಾರ್ಯತೆ ಉಂಟಾಗತ್ತೆ. ಹಾಗೆ ವ್ಯಕ್ತಿ ತನ್ನ ಜೀವನದಲ್ಲಿ ಮಾನಸಿಕವಾಗಿ ಬಹಳಷ್ಟು ತೊಂದರೆಯನ್ನು ಅನುಭವಿಸ್ತಾನೆ. ಹಾಗೆಯೇ ಸಹಿತ ವ್ಯಕ್ತಿಯ ಭಾಗ್ಯವೂ ಸಹಿತ ಅವನ ಜೊತೆಯಲ್ಲಿ ಇರಲ್ಲ. ಪ್ರತಿಯೊಂದಕ್ಕೂ ಕಷ್ಟಪಡಬೇಕಾದಂತಹ, ತೊಂದರೆಯನ್ನು ಅನುಭವಿಸಬೇಕಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ಈ ಒಂದು ಶಕಟ ಯೋಗ ಒಂದು ವೇಳೆ ಇದ್ದರೆ ಚಂದ್ರ ಮತ್ತು ಗುರುವನ್ನು ಪ್ರಪ್ರಥಮವಾಗಿ ನೋಡಬೇಕು. ಯಾಕೆ ಅಂತಂದರೆ ಎಷ್ಟೋ ಬಾರಿ ನಾವು ಎಲ್ಲವನ್ನ ಗಮನಿಸಿರ್ತೇವೆ, ಆಗ ಇಲ್ಲ ಯಾವುದೇ ರೀತಿಯ ಚಿಹ್ನೆಗಳಿಲ್ಲ, ಆದರೆ ವ್ಯಕ್ತಿಗೆ ಇಷ್ಟೊಂದು ಸಮಸ್ಯೆ ಹೇಗೆ ಅಂತಂದರೆ ಆಗ ಶಕಟ ಯೋಗ ಅದಕ್ಕೆ ನಮಗೆ ಉತ್ತರವನ್ನು ಕೊಡುತ್ತೆ. ಈ ಶಕಟ ಯೋಗವನ್ನು ಹಾಗಾದರೆ ಹೇಗೆ ನಾವು ಇದಕ್ಕೆ ಪರಿಹಾರ ಕಂಡ್ಕೋಬೋದು? ಬಹಳ ಜೀವನದಲ್ಲಿ ತೊಂದರೆ, ಏರಿಳಿತ, ಕಷ್ಟ, ನೋವು, ವಿಘ್ನ, ಯಾವುದೇ ರೀತಿ ಎಷ್ಟೇ ಟ್ಯಾಲೆಂಟ್ ಇರ್ಬೋದು ಮುಂದಕ್ಕೆ ಹೋಗೋಕ್ಕಾಗಲ್ಲ, ನಾನಂತೂ ಇದ್ದಲ್ಲೇ ಇದ್ದೇನೆ, ಏನೂ ಮಾಡೋಕ್ಕಾಗ್ತಿಲ್ಲ, ಇಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆದಲ್ಲಿ ಇದನ್ನು ಒಂದು ಒಂದು ಸಾರಿ ಯೋಗವನ್ನು ಪರೀಕ್ಷೆ ಮಾಡಬೇಕು ಒಂದು ವೇಳೆ ಇದ್ದಲ್ಲಿ. ಅದಕ್ಕೆ ಕೆಲವೊಂದು ಏನಿರುತ್ತೆ, ಈ ಶಕಟ ಯೋಗ ಕೆಲವೊಮ್ಮೆ ಕ್ಯಾನ್ಸಲ್ ಆಗುವಂಥ ಸಾಧ್ಯತೆಯೂ ಇರುತ್ತೆ. ಸೂರ್ಯನಿಂದ ಚಂದ್ರ ಒಂಬತ್ತನೇ ಮನೆಯಲ್ಲಿದ್ದರೆ ಈ ಯೋಗ ಕ್ಯಾನ್ಸಲ್ ಆಗುತ್ತೆ. ಮಂಗಳನ ದೃಷ್ಟಿ ಚಂದ್ರ ಅಥವಾ ಗುರುವಿನ ಮೇಲಿದ್ದಾಗ, ಶಕಟ ಯೋಗ ಇದ್ದಾಗ ಒಂದು ವೇಳೆ ಇದ್ದರೆ ಅದು ಕೂಡ ಕ್ಯಾನ್ಸಲ್ ಆಗುತ್ತೆ. ಅಥವಾ ಒಂದು ವೇಳೆ ಈಗ ಗುರು ಚಂದ್ರ ಒಂದೇ ಮನೆಯಲ್ಲಿ ನಮಗೆ ಇದ್ದಾರೆ ಅಂತ ಇಟ್ಕೊಳ್ಳೋಣ, ಆದರೆ ಡಿಗ್ರಿಯ ಪ್ರಕಾರ ಒಂದು ವೇಳೆ ಆಚೀಚೆ ಹೋದಲ್ಲಿ, ಆಚೀಚೆ ಹೋಗಿ ಅದು ನಮಗೆ ಸರಿ ಈಗ ಮೂವತ್ತು ಡಿಗ್ರಿ, ಇಪ್ಪತ್ತೊಂಬತ್ತು ಡಿಗ್ರಿ, ಇಪ್ಪತ್ತೆಂಟು ಡಿಗ್ರಿ ಹೀಗಿದ್ದರೆ ಅಥವಾ ಝೀರೋ ಒನ್ ಎರಡು ಎರಡು ಈ ರೀತಿ ಡಿಗ್ರಿಗಳಿದ್ದರೆ ಅಲ್ಲಿ ಸಹ ನಮಗೆ ಏನಾಗುತ್ತೆ, ಈ ಒಂದು ಯೋಗ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಇರುತ್ತೆ.
ಜೊತೆಯಲ್ಲಿ ನಾವು ಇಂತಹ ಒಂದು ಯೋಗ ಇದ್ದಾಗ ಏನು ಒಂದು ಅದಕ್ಕೆ ಪರಿಹಾರವನ್ನು ಮಾಡ್ಕೋಬೇಕು, ಅದರ ಒಂದು ತೀವ್ರತೆಯನ್ನು ಕಡಿಮೆ ಮಾಡಬೇಕು. ಈ ಯೋಗ ಕಂಪ್ಲೀಟಾಗಿ ಹೊರಟೋಗುತ್ತೆ ಅಂತ ಅರ್ಥ ಅಲ್ಲ, ಆದರೆ ಅದರ ತೀವ್ರತೆಯನ್ನು ಕಡಿಮೆ ಮಾಡಿಕೊಂಡಲ್ಲಿ ವ್ಯಕ್ತಿಗೆ ಎಷ್ಟೋ ರಿಲೀಫ್ ಸಿಗತ್ತೆ. ಅದಕ್ಕೆ ಅದನ್ನು ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕೆ ಅಥವಾ ಒಂದು ರಿಲೀಫ್ ಮಾಡ್ಕೊಳ್ಳೋದಕ್ಕೆ ಈಗ ಚಂದ್ರ ಅಲ್ಲಿ ನಾವು ಮೊಟ್ಟ ಮೊದಲನೇದಾಗಿ ಸ್ವಲ್ಪ ಜೀವನದಲ್ಲಿ ಒಂದು ಎರಡು ನಿಮಿಷ ಮೂರು ನಿಮಿಷ ಸೈಲೆನ್ಸಲ್ಲಿ ಕೂತ್ಕೊಂಡು ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ತಾ ಅಥವಾ ನಮ್ಮ ಉಸಿರಾಟದ ಕ್ರಿಯೆಯ ಮೇಲೆ ಗಮನ ಹರಿಸ್ತಾ ಮನಸ್ಸನ್ನು ಆಗಾಗ ಶಾಂತವಾಗಿಟ್ಟುಕೊಳ್ಳುವಂಥ ಪ್ರಕ್ರಿಯೆಯನ್ನು ಮಾಡೋದು ಒಳ್ಳೆಯದು. ಅಥವಾ ನೆಗೆಟಿವ್ ಇಮೋಷನ್ಸನ್ನು ರಿಲೀಸ್ ಮಾಡೋದು ಒಳ್ಳೆಯದು. ಹೇಗೆ ನೆಗೆಟಿವ್ ಇಮೋಷನ್ಸ್ನ ನಾವು ರಿಲೀಸ್ ಮಾಡೋದು, ಹೇಗೆ ನಾವು ಹಳೆಯದನ್ನು ಮರೆಯೋದು, ಅಥವಾ ಇದರ ಬಗ್ಗೆ ಆಲ್ರೆಡಿ ಮೊದಲೇ ಅಪ್ಲೋಡ್ ಮಾಡಿರೋ ವಿಡಿಯೋ ಇದೆ, ತಾವದನ್ನು ವೀಕ್ಷಿಸ್ಬೋದು. ಹಲವಾರು ಜನರು ಈ ಒಂದು ವಿಡಿಯೋವನ್ನು ವೀಕ್ಷಿಸಿ ಡಿಪ್ರೆಷನ್ನಿಂದ ಆಚೆ ಬಂದಿದ್ದೀವಿ ಅಂತ ತಿಳಿಸಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಶುಭಾಶಯಗಳು. ಹಾಗೆಯೇ ಗುರು ಗುರುವಿನ ವಿಚಾರದಲ್ಲಿಯೂ ಸಹಿತ ಅಲ್ಲಿ ನಾವು ಹೆಚ್ಚು ಹೆಚ್ಚು ಅಧ್ಯಯನ ಮಾಡೋದು, ಅಂದರೆ ಅದು ಯಾವುದೇ ರೀತಿಯಾದಂತಹ ಅಧ್ಯಯನ ಅದೇ ಆದರೆ ಸ್ಕೂಲಿನ ಅಧ್ಯಯನ ಆಗಿರಬಾರ್ದು, ವಿಷಯಗಳ ಅಧ್ಯಯನ ಆಗಿರಬಾರ್ದು. ಅಂದರೆ ಸ್ಕೂಲ್ ಸಬ್ಜೆಕ್ಟು, ಕಾಲೇಜ್ ಸಬ್ಜೆಕ್ಟ್ ವಿಷಯವನ್ನು ಹೊರತುಪಡಿಸಿ ನಾವು ನಮ್ಮ ಜೀವನದ ಬಗ್ಗೆ ಅನುಭವವನ್ನು ಕೊಡುವಂತಹ, ಜೀವನದ ಬಗ್ಗೆ ತಿಳ್ಕೊಳ್ಳುವಂತಹ ಅಥವಾ ಒಂದು ಸಾಮಾಜಿಕವಾದಂತಹ ಅಥವಾ ನಾವೇನು ಅಕಲ್ಟ್ ಸೈನ್ಸ್ ಅಂತ ಹೇಳ್ತೀವಿ ಅದಕ್ಕೆ ಸಂಬಂಧಪಟ್ಟಂತಹ ಮೌಲ್ಯಗಳ ಬಗ್ಗೆ ಸಂಬಂಧಪಟ್ಟಂತಹ ಅಥವಾ ಧರ್ಮಗಳ ಬಗ್ಗೆ ಸಂಬಂಧಪಟ್ಟಂತಹ ಈ ರೀತಿ ಜೀ ಒಟ್ಟಿನಲ್ಲಿ ಜೀವನದ ಬಗ್ಗೆ ತಿಳುವಳಿಕೆಯನ್ನು ಕೊಡುವಂತಹ ವಿಷಯಗಳನ್ನು ಅಧ್ಯಯನ ಮಾಡಿದಲ್ಲಿ ಈ ಒಂದು ಶಕಟ ಯೋಗದ ಪರಿಣಾಮ ಸಾಕಷ್ಟು ಮಟ್ಟಿಗೆ ಕಡಿಮೆ ಆಗುತ್ತೆ. ಇದಾಗಿತ್ತು ಶಕಟ ಯೋಗದ ಬಗ್ಗೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.